ತಾಲೂಕಿನ ಬಿದ್ರೆವಾಡಿ ಗ್ರಾಮದ ರೈತರು ವಿದ್ಯುತ್ ಕಂಬಗಳ ಅಪಾಯಕಾರಿ ಸ್ಥಿತಿಯಿಂದ ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಸಮಸ್ಯೆಯ ಕುರಿತು ವಿವರವಾದ ಮಾಹಿತಿ ಇಲ್ಲಿದೆ. ಸಮಸ್ಯೆ ಏನು? ಬಿದ್ರೆವಾಡಿ ಗ್ರಾಮದ ಬಸವಣ್ಣ ಗಸ್ತಿ ಮತ್ತು ದುಂಡಪ್ಪ ಗಸ್ತಿ ಅವರ ಜಮೀನುಗಳಲ್ಲಿ ಅಳವಡಿಸಲಾದ ವಿದ್ಯುತ್ ಕಂಬಗಳು ವಾಲಿವೆ. ವಿದ್ಯುತ್ ತಂತಿಗಳು ಕೆಳಗೆ ಜೋತಾಡುತ್ತಿವೆ. ಇದರಿಂದ ರೈತರು ಜೀವ ಭಯದಿಂದ ಕೆಲಸ ಮಾಡುವಂತಾಗಿದೆ. ಭೂಮಿಯಲ್ಲಿ ಸರಿಯಾಗಿ ಆಳತೋಡದೆ ಜಮೀನಿನ ಮೇಲ್ಮಟ್ಟದಲ್ಲಿ ವಿದ್ಯುತ್ ಕಂಬಗಳನ್ನು ನಿಲ್ಲಿಸಿರುವುದರಿಂದ ಈ ಸಮಸ್ಯೆ ಉಂಟಾಗಿದೆ. ರೈತರ ಆತಂಕಗಳು: ಜೋತಾಡುತ್ತಿರುವ ವಿದ್ಯುತ್ ತಂತಿಗಳು ಕೈಗೆ ಹತ್ತಿ ಅಪಾಯ ಉಂಟು ಮಾಡುವ ಸಾಧ್ಯತೆ ಇದೆ. ಯಾವುದೇ ಕ್ಷಣದಲ್ಲಿ ಅಪಘಾತ ಸಂಭವಿಸುವ ಭಯ ರೈತರಲ್ಲಿದೆ. ಸ್ಥಳೀಯ ಲೈನ್ಮನ್ ಅವರಿಗೆ ತಿಳಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ರೈತರು ಆರೋಪಿಸಿದ್ದಾರೆ. ರೈತರ ಬೇಡಿಕೆಗಳು: ಕೂಡಲೇ ವಾಲಿರುವ ಕಂಬಗಳನ್ನು ಸರಿಪಡಿಸಿ ಮತ್ತು ಜೋತಾಡುತ್ತಿರುವ ತಂತಿಗಳನ್ನು ಮೇಲೆ ಎತ್ತಿ. ಮುಂದೆ ಆಗುವ ಯಾವುದೇ ಅನಾಹುತಗಳನ್ನು ತಪ್ಪಿಸಲು ತ್ವರಿತ ಕ್ರಮ ಕೈಗೊಳ್ಳಿ. ತಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಹುಕ್ಕೇರಿಯ ವಿದ್ಯುತ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ರೈತರು ಎಚ್ಚರಿಸಿದ್ದಾರೆ. ಸಂಭಾವ್ಯ ಪರಿಹಾರಗಳು: ವಿದ್ಯುತ್ ಇಲಾಖೆಯ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯ ಪರಿಶೀಲನೆ ನಡೆಸಬೇಕು. ವಾಲಿರುವ ಕಂಬಗಳನ್ನು ಸರಿಪಡಿಸಲು ಮತ್ತು ತಂತಿಗಳನ್ನು ಎತ್ತರಿಸಲು ಕ್ರಮ ಕೈಗೊಳ್ಳಬೇಕು. ಭವಿಷ್ಯದಲ್ಲಿ ಇಂತಹ ಸಮಸ್ಯೆಗಳು ಉಂಟಾಗದಂತೆ ತಡೆಯಲು ಕಂಬಗಳನ್ನು ಸರಿಯಾದ ಆಳದಲ್ಲಿ ನೆಡಬೇಕು. ವಿದ್ಯುತ್ ಇಲಾಖೆಯ ಅಧಿಕಾರಿಗಳು ರೈತರೊಂದಿಗೆ ಸಮಾಲೋಚನೆ ನಡೆಸಿ ಅವರ ಸಮಸ್ಯೆಗಳನ್ನು ಆಲಿಸಬೇಕು.
ಇದು ಬಸವಾಣಿ ದುಂಡಪ್ಪ ಗಸ್ತಿ ರೀ.
ಬೆಳಗಾಡ.
ಮತ್ತು ಇದು ನಾವು ಈಗ ಗಳೆ ಹೊಡ್ಯೋದು ರೀ, ನಿಗರ್ ಐತ್ರಿ. ಈಗ ಎರಡು ಮೂರು ತಿಂಗಳಾತು ಈ ರಾಜುಗೆ ಹೇಳಿ ಹೇಳಿ ಸೋತಿದ್ದೇವೆ ರೀ, ಬರಾನ ಇಲ್ಲ ರೀ ಅವ್ರು. ಮತ್ತು ನಾವು ಹೇಳಿ ಈಗ ನಾಲ್ಕು ದಿವಸ ಆತು, ಒಂದು ಎರಡು ದಿನ ಕಾವಲ ಮಾಡ್ಬೇಕಂತೇಳಿ ದನಗಳ ಪಣಗಳ ಎಲ್ಲ ರಿಕ್ ಆಗೋದೈತ್ರಿ. ಮತ್ತು ಯಾವುದೂ ಹಾದಿನೂ ಇಲ್ಲ.
ಮತ್ತು ಗಳೆ ಗಳೆ ಹೊಡಿಬೇಕು ಟ್ಯಾಕ್ಟ್ರ್.
ಮತ್ತು ಈ ಗಳೆ ತನಕ ಬಂದ್ ಐತ್ರಿ ಸಾಹೇಬ್ರೆ, ನಾವು ಏನು ಮಾಡೋಣ ರೀ?
ಈಗ ಎತ್ತರ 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 ಸಂಬಂಧ ಏನು ಹೇಳತ್ತೀರಿ ನೀವು ಅವ್ರಿಗೆ?
ಈಗ ಈ ಅದ್ರ ಸಂಬಂಧ ರೀ ಲೈಟ್ದು ರೀ, ಇದು ಲೈನ್ದ ಸಲುವಾಗಿ ರೀ.
ಅದನ್ನ ಲೈಟ್ ಹಾಕ್ರಿ, ಕಂಬ ಸ್ಟೇಟ್ ಮಾಡ್ರಿ, ಲೈನ್ ಇದ ಟೈಟ್ ಮಾಡ್ರಿ ಅಂತ.
ಹಾಂ, ಕಂಬ ಥೇಟ್ ಮಾಡ್ರಿ ಹೇಳೋದೈತ್ರಿ.
ಈಗ ನಿಮಗೆ ವಯರ್ ಎಷ್ಟು ತಳಗದಾವೆ ರೀ?
ಅವು ನೆಲದಿಂದ ಎಷ್ಟು ಫೂಟ್ ಆಗೈತಿ
ಒಂದು ಹತ್ತು ಫೂಟ್ ಅದಾವೆ ರೀ, ಒಂದು ಎಂಟು ಫೂಟ್ ಐತಿ ನೋಡ್ರಿ, ಕೈಗೆ ಹತ್ತದಾವೆ ರೀ.
ಮನುಷ್ಯ. ಈ ವಾಯರ್ ರೀ, ಈಗ ರಾಜು ಎಲೆಕ್ಟ್ರಿಕ್ ಹುಡುಗರಿಗೆ ಅಟ್ ಎಲ್ಲ ಹೇಳಿದೀವಿ ರೀ.
ಹ್ಞೂ.
ಇದನ್ನ ಕಂಬ ಎಲ್ಲ ಬೆಂಡ್ ಆಗ್ಯದ ಪೂರಾ, ನೆಲದಿಂದ ಏಳು ಫೂಟ್ ಅದಾವ.
ಹಾಂ ರೀ.
ಏಳು ಫೂಟ್ ಹೋಗ ಬರೋರಿಗೆ ಎಲ್ಲ ಹೊರಿ ಹೋಗೋ ಮಂದಿ ತಲಿಗೆ ಹತ್ತೈತಿ ರೀ, ಡೇಂಜರ್ ದಗದೈತಿ ಅದ. ಗಳೆ ಹೊಡ್ಯಾಕು ಅನುಕೂಲ ಆಗವತ್ರಿ. ಈಗ ಪೈಲ ರಾಜುಗ ಬಿಳ್ಜಾಳ್ ಹೋಗ್ಲಿ, ಓಪನ್ ಆದ ಬಳಿಕ ನಾ ಕುಲ್ಲ ಆದ ಬಳಿಕ ಮಾಡ್ತೇವೆ ಅಂದಿರ ಅವ್ರು. ಈಗ ಈಗೂ ಮಾಡ್ತೇವೆ ಮಾಡ್ತೇವೆ ಎರಡು ದಿವ್ಸನ ಅಂದ್ರೆ ಮಾಡತ್ತಾರಲ್ಲ, ದಾದ ತಗೋರ ಅವ್ರು ತಿಳಿತೇನ್ರಿ. ಈಗ ಅವಂಗ ಮೊನ್ನೆ ಬೇದ್ರೂ ಮಾಡ್ತೇವಪ್ಪ, ಇವ್ ಮಂದಿ ಆತಾತ ಬೀಜದಾರ ಅನ್ನಕತ್ರ. ಈಗ ಮಾಡಲಿಲ್ಲ ಅಂದ್ರೆ ಸದಾ ನಾವು ಹುಕ್ಕೇರಿ ಕೆ ಬಿಗೆ ಅರ್ಜಿ ಕೊಡಾರ. ಸಾವ್ಕಾರಗಳು ನಾಳೆ ಬರಾರ್ದ ನಮಗೆ ಕರೆಕ್ಟ್ ಲಗೇಜ್ ಆಗ್ಬೇಕು ನಾಳೆ ಒಂದೇ ದಿವ್ಸ.
ಇದು ಅಪ ಅಪಘಾತ ಯಾರ್ಯಾರಿಗೆ ಪಬ್ಲಿಕ್ಕಿಗೆ ಅಪಘಾತ ಆದ್ರೆ ಯಾರು ಜವಾಬ್ದಾರಿ? ರೈತರು ನಾವು. ನೀವು ಯಾಕೆ ತಿಳಿಸಿಲ್ಲ? ನಮ್ಮನ್ನು ಹಿಡ್ಯಾರ. ಅದಕ್ಕೆ ಕೆ ಬಿದರ ಜವಾಬ್ದಾರಿ ಅದಾರ ಅಂದ್ರೆ ಮಾಡ್ತಾರೋ ಇಲ್ಲೋ. ಇದು ಮಾಡಲಿಲ್ಲ ಅಂದ್ರೆ ನಾವು ಡೈರೆಕ್ಟ್ ಒಂದು ದಿವ್ಸನಾಗ ಎಲ್ಲ ಹೊಲಗಳ್ದಾರ ಕೆ ಇ ಬಿ ಆಫೀಸ್ ಮುಂದೆ ಕೊಂಡಾರ ನಾವು.